ಏನಿದು ಸೈಲೆಂಟ್ heart attack? ನಿಮಗೆ ಗೊತ್ತಿರಲೇಬೇಕಾದ 5 ಲಕ್ಷಣಗಳಿವು. ನಮಗೆ ಹೃದಯಾಘಾತ ಉಂಟಾದಾಗ ನಾವು ಎದೆನೋವು ಮತ್ತು ಉಸಿರಾಟದ ತೊಂದರೆಯಿಂದ ಹೃದಯ ಬಡಿತದವರೆಗೆ ಹಲವು ರೀತಿಯ ರೋಗಲಕ್ಷಣಗಳನ್ನು ಅನುಭವಿಸಬಹುದು. ಆ ಬಗ್ಗೆ ಹೃದ್ರೋಗ ತಜ್ಞರು ನೀಡಿರುವಂತಹ ಎಚ್ಚರಿಕೆಗಳು ಹೀಗಿದೆ. ಹೃದಯಾಘಾತವನ್ನು ವೈದ್ಯಕೀಯವಾಗಿ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಎಂದು ಕರೆಯಲಾಗುತ್ತದೆ. ಇದು ವೈದ್ಯಕೀಯ ಎಮರ್ಜೆನ್ಸಿಯಾಗಿದ್ದು, ಹೃದಯಾಘಾತ ಹೃದಯದ ಸ್ನಾಯುಗಳಿಗೆ ಶಾಶ್ವತವಾದ ಹಾನಿಯನ್ನು ಉಂಟುಮಾಡಬಹುದು ಮತ್ತು ಸಾವಿಗೆ ಕಾರಣವಾಗಬಹುದು. ಇತ್ತೀಚೆಗೆ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ಇದಕ್ಕೆ ಕಾರಣವೇನೆಂಬುದರ ಬಗ್ಗೆ ಸಂಶೋಧನೆಗಳು ಕೂಡ ನಡೀತಿವೆ. ಕೆಲವರಿಗೆ ಮೈಲ್ಡ್ heart attack, ಆದರೆ ಇನ್ನೂ ಕೆಲವರ ಸ್ಥಿತಿ ಗಂಭೀರವಾಗಿ ಕೆಲವೇ ಕ್ಷಣಗಳಲ್ಲಿ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾರೆ. ಸೈಲೆಂಟ್ heart attack ಬಹಳ ಅಪಾಯಕಾರಿಯಾದುದು, ಏಕೆಂದರೆ ಇದರ ಲಕ್ಷಣಗಳು ನಮಗೆ ಗೊತ್ತಾಗುವುದೇ ಇಲ್ಲ. ಗೊತ್ತಾದರೂ ನಾವು ಅದನ್ನು ನಿರ್ಲಕ್ಷ್ಯ ಮಾಡುತ್ತೇವೆ. ನಮಗೆ ಹೃದಯಾಘಾತ ಉಂಟಾದಾಗ ನಾವು ಎದೆನೋವು ಮತ್ತು ಉಸಿರಾಟದ ತೊಂದರೆಯಿಂದ ಹೃದಯ ಬಡಿತದವರೆಗೆ ಹಲವು ರೀತಿಯ ರೋಗಲಕ್ಷಣಗಳನ್ನು ಅನುಭವಿಸಬಹುದು. ಹೀಗಾಗಿ ಹೈದರಾಬಾದ್ನ ಯಶೋಧ ಹಾಸ್ಪಿಟಲ್ಸ್ ಕ್ಲಿನಿಕಲ್ ಡೈರೆಕ್ಟರ್ ಮತ್ತು ಹಿರಿಯ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಸಿ ರಘು ಅವರ ಪ್ರಕಾರ, ವಾಕರಿಕೆ ಮತ್ತು ಬೆವರುವಿಕೆಯಂತಹ ಲಕ್ಷಣಗಳು ಉಂಟಾದಾಗ ನಾವು ಅದನ್ನು ನಿರ್ಲಕ್ಷ್ಯ ಮಾಡುತ್ತೇವೆ. ಅದು ಹೃದಯಾಘಾತದ ಲಕ್ಷಣ ಎಂದು ನಮಗೆ ಗೊತ್ತಾಗುವುದಿಲ್ಲ. ಹೀಗಾಗಿ ಕೆಲವು ಲಕ್ಷಣಗಳು ಗೋಚರಿಸಿದಾಗ ವೈದ್ಯರ ಬಳಿ ತಪಾಸಣೆ ಮಾಡಿಸಿಕೊಳ್ಳುವುದು ಅಗತ್ಯ ಎಂದು ಹೇಳಿದ್ದಾರೆ. ಎದೆ ನೋವು ಮತ್ತು ಅಸ್ವಸ್ಥತೆ. ಹೃದಯಾಘಾತದ ಸಾಮಾನ್ಯ ಎಚ್ಚರಿಕೆಯ ಸಂಕೇತವೆಂದರೆ ಎದೆ ನೋವು ಅಥವಾ ಅಸ್ವಸ್ಥತೆ. ಈ ನೋವು ಸೌಮ್ಯವಾದ ನೋವಿನಿಂದ ಎದೆಯಲ್ಲಿ ತೀವ್ರವಾದ ಹಿಸುಕಿದ ಸಂವೇದನೆಯವರೆಗೆ ಇರುತ್ತದೆ. ಎದೆಯ ಮೇಲೆ ಭಾರವಾದ ಅನುಭವ ಅಥವಾ ಒತ್ತಡದಂತೆಯೂ ಭಾಸವಾಗಬಹುದು. ತೋಳುಗಳ ನೋವು ಕ್ರಮೇಣ ಕುತ್ತಿಗೆ, ದವಡೆ, ಬೆನ್ನು ಅಥವಾ ಹೊಟ್ಟೆಗೆ ಹರಡಬಹುದು. ಎದೆ ನೋವು ಬಂದು ಹೋಗಿ ಆಗಬಹುದು ಅಥವಾ ಹಲವಾರು ನಿಮಿಷಗಳು ಎದೆನೋವು ಉಳಿಯಬಹುದು. ಅತಿಯಾದ ಹೃದಯ ಬಡಿತ.
ಅತಿಯಾದ ಹೃದಯ ಬಡಿತವು ಹೃದಯಾಘಾತದ ಮತ್ತೊಂದು ಎಚ್ಚರಿಕೆಯ ಸಂಕೇತವಾಗಿದೆ. ನೀವು ವಿಶ್ರಾಂತಿಯಲ್ಲಿದ್ದರೂ ಸಹ ಹೃದಯ ಬಡಿತವು ಸಂಭವಿಸಬಹುದು. ಈ ರೀತಿಯ ಅನುಭವ ಕೆಲವು ಸೆಕೆಂಡುಗಳು ಅಥವಾ ಹಲವಾರು ನಿಮಿಷಗಳವರೆಗೆ ಇರುತ್ತದೆ. ತಲೆ ತಿರುಗುವಿಕೆ. ತಲೆ ತಿರುಗುವುದು ಹೃದಯಾಘಾತದ ಸಾಮಾನ್ಯ ಲಕ್ಷಣವಾಗಿದೆ. ಹೃದಯಕ್ಕೆ ಆಮ್ಲಜನಕದ ಕೊರತೆಯಿಂದಾಗಿ ರಕ್ತದೊತ್ತಡದಂತಹ ಹಠಾತ್ ಕುಸಿತದಿಂದ ಇದು ಉಂಟಾಗಬಹುದು. ನೀವು ಮೂರ್ಛೆ ಹೋಗುತ್ತಿರುವಿರಿ ಅಥವಾ ಪ್ರಜ್ಞೆಯನ್ನು ಕಳೆದುಕೊಳ್ಳುತ್ತಿರುವಿರಿ ಎಂದು ನಿಮಗೆ ಅನಿಸಬಹುದು. ತಲೆ ತಿರುಗುವಿಕೆ ಸಹ ವಾಕರಿಕೆ, ಬೆವರುವಿಕೆ ಮತ್ತು ಉಸಿರಾಟದ ತೊಂದರೆಯೊಂದಿಗೆ ಇರುತ್ತದೆ. ಉಸಿರಾಟದ ತೊಂದರೆ. ಉಸಿರಾಟದ ತೊಂದರೆ ಹೃದಯಾಘಾತದ ಮತ್ತೊಂದು ಸಾಮಾನ್ಯ ಎಚ್ಚರಿಕೆಯ ಸಂಕೇತವಾಗಿದೆ. ವಿಶ್ರಾಂತಿಯಲ್ಲಿರುವಾಗ ನಿಮ್ಮ ಉಸಿರಾಟವನ್ನು ಹಿಡಿಯಲು ನೀವು ಹೆಣಗಾಡುತ್ತಿರುವಂತೆ ನಿಮಗೆ ಅನಿಸಬಹುದು. ಈ ರೋಗ ಲಕ್ಷಣವು ಹೃದಯಕ್ಕೆ ಆಮ್ಲಜನಕದ ಕೊರತೆಗೆ ಉಂಟಾಗುತ್ತದೆ. ಇದು ಶ್ವಾಸಕೋಶದಲ್ಲಿ ದ್ರವದ ಶೇಖರಣೆಗೆ ಕಾರಣವಾಗಬಹುದು. ಆಯಾಸ. ಆಯಾಸವು ಹೃದಯಾಘಾತದ ಸಾಮಾನ್ಯ ಎಚ್ಚರಿಕೆಯ ಸಂಕೇತವಾಗಿದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಲ್ಲಿ ಇದು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ನೀವು ಯಾವುದೇ ರೀತಿಯ ಸುಸ್ತಾಗುವ ಕೆಲಸ ಮಾಡದಿದ್ದರೂ ಸಹ ನೀವು ಅತಿಯಾದ ದಣಿವು ಅಥವಾ ದುರ್ಬಲತೆಯನ್ನು ಅನುಭವಿಸಬಹುದು. ನೀವು ವಿಪರೀತ ದಣಿದಿದ್ದರೆ ನಿಮ್ಮ ಹೃದಯವು ನಿಮ್ಮ ದೇಹದಾದ್ಯಂತ ರಕ್ತವನ್ನು ಪಂಪ್ ಮಾಡಲು ಹೆಣಗಾಡುತ್ತಿದೆ ಎಂಬುದರ ಸಂಕೇತವಾಗಿರಬಹುದು. ಇದು ಮುಂಬರುವ ಹೃದಯಾಘಾತವನ್ನು ಸೂಚಿಸುತ್ತದೆ. ಜೀರ್ಣಕಾರಿ ಸಮಸ್ಯೆಗಳು. ವಾಕರಿಕೆ, ವಾಂತಿ ಮತ್ತು ಅಜೀರ್ಣದಂತಹ ಜೀರ್ಣಕಾರಿ ಸಮಸ್ಯೆಗಳು ವಿಶೇಷವಾಗಿ ಮಹಿಳೆಯರಲ್ಲಿ ಹೃದಯಾಘಾತದ ಚಿಹ್ನೆಗಳಾಗಿರಬಹುದು. ಎದೆಯ ನೋವು ಅಥವಾ ಅಸ್ವಸ್ಥತೆ ಇಲ್ಲದಿದ್ದರೂ ಸಹ ಈ ರೋಗ ಲಕ್ಷಣಗಳು ಸಂಭವಿಸಬಹುದು.